ಎಲ್ಲೋದಪ್ಪ ನನ್ನ ಹೆಂಡ್ತಿ, ಹೇಳಿದ ಮಾತೇ ಕೇಳಲು, ಅದು ಇದು ಇದು ಅದು ಅಂತ ಅವಳದೇ ಲೋಕದಲ್ಲಿರ್ತಾಳೆ. ಹಾಂ, ತಡಿ, ಮದುವೆ ಮನೆ ಹೆಂಗಿರ್ಬೇಕು ಹೆಂಗೆ ಮಾಡಿಸ್ಬೇಕು ಅಂತಲೂ ಗೊತ್ತಿಲ್ಲ. ಇನ್ನು ನೋಡು, ಹೆಂಗಸ್ರನ್ನ ಕರಿಯಕ್ಕೆ ಹೋಗಿದ್ಲೋ ಇಲ್ವೋ, ಮನೆ ಮುಂದೆ ಇನ್ನೂ ಚಪ್ರ ಹಾಕಿಲ್ಲ ಏನಿಲ್ಲ. ಅಯ್ಯೋ, ನನ್ನ ಮಗನಿಗೆ ಹೇಳಿದ್ನಲ್ಲ, ಇನ್ನೂ ಬಂದಿಲ್ವಲ್ಲ ಚಪ್ರ ಹಾಕಕ್ಕೆ. ಇನ್ಯಾವಾಗ ಹಾಕತ್ ಸತ್ತಾನೆ ಇವನು? ಬರ್ಲಿ ಬರ್ಲಿ ನನ್ನ ಮಗ, ಕಳ್ಳ ನನ್ನ ಮಗ ಬರ್ಲಿ, ಮಾಡ್ತೀನಿ ಸರಿಯಾಗೆ. ದುಡ್ಡು ಮಾತ್ರ ಇಲ್ಲ ಎಣ್ಣೆ ಮಾತ್ರ ಹಣ ಕೊಡ್ಸೋಣ, ಎಣ್ಣೆನ ಕೊಡಿಸ್ಬಿಡೋಣ ಒಂದು ಎರಡು ಬಾಟ್ಲ. ಹಾಂ, ನೋಡ್ಕೋತೀನಿ. ನಿಮ್ಮ ಮನೆಯೇ ಬೇರೆ ನಮ್ಮ ಮನೆಯೇ ಬೇರೆ, ಎಲ್ಲ ಒಂದೇ ಕಣಣ ಅಂತ ಈ ಡೈಲಾಗ್ ಮೇಲೆ ಡೈಲಾಗು, ಡೈಲಾಗ್ ಮೇಲೆ ಡೈಲಾಗು, ಹೊಡಿಯೋದೇ ಹೊಡಿಯೋದು, ಹೊಡಿಯೋದೇ ಹೊಡಿಯೋದು. ನೋಡು, ಕಾಸನ್ನು ಕೊಟ್ಬಿಟ್ಟು ಬಂದಿದ್ದೀನಿ ಬುಡ್ಲ ಮಗ. ನಾಳಿದ್ದು ಎಲ್ಲ ಮದುವೆ ಮುಗಿಲಿ, ಮುಗಿದ್ಮೇಲೆ ಎಣ್ಣೆನೂ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಬಂದು ಬಂದು ದೊಡ್ಡ ದೊಡ್ಡನೆ ಚಪ್ರ ಹಾಕತ್ಕೊಂಡಿವ್ನಿ, ಚಪ್ರನೂ ಇಲ್ಲ ಪಪ್ರನೂ ಇಲ್ಲ ಅಂದಂಗೆ ಆಗೋದಲ್ಲ. ನಾನು ನೋಡು ಆತಗೆ ಇದನ್ನೇ ಎತ್ಕೊ ಓಡ್ ಬಂದಿದ್ದೀನಲ್ಲ. ಅಯ್ಯೋ ಹೋಗತ್ತಾಗೆ. ಇನ್ನು ಆ ಬಟ್ಟೆ ಎಲ್ಲ ತಕೊಂಬಂದಿದ್ದೀನಿ, ಆ ತಿಪ್ಪೇಸ್ವಾಮಿಗೆ ಕೊಡಕ್ಕೆ ಹೋಗ್ಬೇಕು ಬೇರೆ. ಇವಳು ಏನು ಮಾಡ್ತಿದ್ದಾಳೋ ತಡಿ. ಲೇ ನನ್ನೆಂಡ್ರೆ, ಲೇ ನನ್ನೆಂಡ್ರೆ, ಏನೇ ಮಾಡ್ತಿದ್ಯಾ?
ಆಹಾ, ಬಂದ ಅನ್ಸುತ್ತೆ ಕುಳ್ಳಪ್ಪ. ಸರಿಯಾಗವನ ಕಣಪ್ಪ ಇವನು. ಏನ್ ಮಾಡ್ತಿದೀಯೇ ಅಂತಾನೆ. ಸೊಸೆನವೇ ತನ್ನ ತಂಗಿನವೇ ಅಲ್ಲಿ ಇಲ್ಲಿ ಕಳಿಸ್ಬಿಟ್ಟು ಮನೇಲಿ ಇನ್ಯಾರವ್ರೆ ನನ್ನ ದಿಕ್ಕು, ಕೆಲಸ ಮಾಡಕ್ ಯಾರೂ ಇಲ್ಲ, ನನ್ನನ್ನೇ ನೋಡ್ಕೊಳ್ಳೋ ಇಲ್ಲ ಕೆಲಸನೇ ಮಾಡ್ಲೋ ಒಂದು ಗೊತ್ತಾಯ್ತಲ್ಲ. ಈ ಕುಳ್ಳಪ್ಪ ಅದೇನ್ ಮಾಡ್ತಾನೋ ಏನ್ ಬಿಡ್ತಾನೋ ಗೊತ್ತಿಲ್ಲ. ಇವಾಗ ಬಂದ ಅಲ್ಲ ಕಣಯ್ಯ, ಹೇಳಿಲ್ವೇ ನಾನು ಮನೆ ಮುಂದೆ ಬಿರ್ಬಿರ್ನ ಚಪ್ರ ಹಾಕಿಸ್ಬೇಕು ಅಂತ? ನಿನ್ ತಂಗಿ ಬರೋದಕ್ಕೆ ಚಪ್ರದ ಪೂಜೆ ಬೇರೆ ಮಾಡಿಸ್ಬೇಕು. ಇನ್ನೂ ಬತ್ತಾಳ ಅವಳು ಬೇರೆ, ನನ್ ದುರ್ಗವ ಇನ್ನೇನು ಬರ್ಬೋದು ಕರ್ಕೊಂಡು. ಬರ್ತೀನಿ ಕಣವ ಸಂಜೆ ಹೊತ್ತಿಗೆ ಅಂತ ಫೋನ್ ಹಚ್ಚಿದ್ಲು ನನಗೆ, ನಿಂಗೆ ಹಚ್ಚಿಲ್ಲೇನು?
ಅದು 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 ಮರ್ತೋಯ್ತು ಕಣೆ.
ಅಯ್ಯ ನಿನ್ ಮಕ್ಕಕ್ಕೆ ಲೋ ಕುಳ್ಳಪ್ಪ. ಅಲ್ಲ ಕಣಪ್ಪ, ಅಲ್ಲಿ ನೋಡಿದ್ರೆ ಬೀಗ್ರ ಮನೇಲಿ ಏನೇನೋ ಆಗ ಮಡಗಿತ್ತು. ನಿನ್ ತಂಗಿ ವಿಚಾರ ಗೊತ್ತಿಲ್ದಾನೆ ಏನಾರ ಅಪ್ಪಿ ತಪ್ಪಿ ಏನಾದ್ರೂ ಲಕ್ಷ್ಮವ್ವ ಕೈ ಮಾಡ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತು ನಿನ್ ತಂಗಿ ಕತೆ. ಅಲ್ಲ ಕಣಯ್ಯ, ಒಂದ್ ಮಾತು ಹೇಳಕ್ಕಿಲ್ವಾ? ಪಾಪ ದುರ್ಗವ್ವ ಇದ್ದಿದ್ಕೆ ಸರೋಯ್ತು, ಉಸಿರು ಬಿಟ್ಕೊಂಡು ಒಂದೇ ಸಮ ಹೇಳ್ತಾ ಇದ್ದ ಬೆಣ್ಣು ಹಿಂಗೆಲ್ಲ ಆಯ್ತು ಕಣತ್ತೆ, ಏನ್ ಮಾಡಕ್ಕದ್ದು? ಮಾವಯ್ಯ ಒಂದ್ ಫೋನ್ ಹಚ್ಚಿ ಹೇಳಿಲ್ಲ ಏನಿಲ್ಲ. ಹೇಳು ಅಂತ ಹೇಳಿದೀನಿ ಮಾವಯ್ಯನಿಗೆ, ಮಾವಯ್ಯ ಏನು ಹೇಳೇ ಇಲ್ಲ ಅಂತ ಹೇಳ್ತಾ ಇದೆ.
ಸೊ ಇರಪ್ಪ, ಇದು ಇಟ್ಬಿಟ್ರೆ ನೆಮ್ಮದಿ, ಆಮೇಲೆ ಹಾಕತ್ತಾರೆ ಮನೆ ಮುಂದಕ್ಕೆ.
ಎಲ್ಲ ಇವನ ಯೋ, ನಾನು ಇಲ್ಲಿ ನೋಡ್ತಿದ್ದೀನಿ, ನೀನ್ ಆಲೆ ದಾಡ ಅಂತ ಅಲ್ಲಿ ಹೋಗಿದ್ದಿ.
ಏ ಹಂಗಲ್ಲ ಕಣೆ, ವಯಸ್ಸಾಯ್ತು ಮರ್ತೋಗ್ದಾನೆ ಇದ್ದ, ಏನಪ್ಪ ಮರ್ತೋಯ್ತು ಬಿಡು. ನನ್ನ ಸೊಸೆ ಅವಳೆಲ್ಲ ಎಲ್ಲ ನೋಡ್ಕೊತಾಳೆ ಬಿಡು.
ಬಿಡು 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 ಬಿಡು, ಬೇಡ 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 ಬೇಡ, ಈ ಕುಳ್ಳನ್ನ ಹಂಗೆ ತಕೊಂಡ ನಾಲ್ಕ ವದನ ಹಾಕ್ಲಾ.
ಏ ಬಿಡೆ, ಏನೇ ನೀನು ಸುಮ್ಮನೆ ಯಾವಾಗಲೂ ವಟ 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 ಅಂತ ಬೈತಾನೆ ಇರ್ತೀಯ. ನಗೆ ನಗೆ, ನೀನ್ ನಗ್ತಾ ಇದ್ರೇನೆ ಮುದ್ದು ಮುದ್ದ ಕಾಣಿಸೋದು ಕಣೇ ನನ್ನ ಹೆಂಡ್ರೆ.
ನಗು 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 ನಗು, ನನ್ನ ಹೆಂಡ್ತಿ ನೀನು, ಮುದ್ದು ಮುತ್ತು ಮುತ್ತು ಹೆಂಡ್ತಿ ನೀನು, ನಗ್ತಾ ಇದ್ರೆ ನನ್ಗೂ ಖುಷಿ ನಿನ್ಗೂ ಖುಷಿ ಕಣೆ, ನಗೆ ನಗೆ ಸ್ವಲ್ಪ ನಗೆ ಸ್ವಲ್ಪ ನಗೆ ನಗೆ.
ಆ ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿಕೊಡುವೆ ನಾನು, ತಗೋ ತಿನ್ನು ತಗೋ ತಿನ್ನು ಅಂತ ನಾನು ಕೊಡ್ತಾ ಇರ್ತೀನಿ, ನೀನು ತಿಂತಾ ಇರ್ಬೇಕು ಕುಳ್ಳನ್ ಮಗನೇ.
ಲೇ ಇವತ್ತು ಹೆಂಗಾರ ಬೈಕಡೆ, ಏನಾದ್ರೂ ಮಾಡ್ಕಡೆ, I don't care ನಾನು ಏನು ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆಂದ್ರೆ ನನ್ನ ತಂಗಿ ಮದುವೆ ಐತವಳೆ, ಆರಾಮಾಗಿ ಒಯ್ತಾಳೆ, ತಿಪ್ಪೇಸ್ವಾಮಿ ಜೊತೆ ಜೀವನ ಸಾಗಿಸ್ತಾಳೆ. ನನ್ನ ತಂಗಿಗೆ ಮದುವೆ ಆಗಕ್ಕಿಲ್ಲ ಮದುವೆ ಆಗಕ್ಕಿಲ್ಲ ಅಂತ ಅನ್ಕೋತಿದ್ದಲ್ಲೇ. ದುಶ್ಮನ್ ದುಶ್ಮನ್ ನಮ್ಮನೇಲೇ ಇದ್ಲು ಲೇ ನನ್ನೆಂಡ್ರೆ ನೋಡ್ಲೇ. ದೇವರು ಎಂಥ ಗಂಡನ್ನ ಪುಣ್ಯಾತ್ಮನ ಹುಡುಕಿ ಕೊಟ್ಟವನೇ.
ಅದೇ ಹುಸಿ ನಂಗೆ ಭಯ ಜಾಸ್ತಿ ಅಂತ ಪುಣ್ಯಾತ್ಮನಿಗೆ ನಿನ್ನಂತ ತಂಗಿ ಬಜಾರಿ ಸಿಕ್ಕೋಳಲ್ಲ, ಆ ವೈದ್ಯನಿಗೆ ಏನಾರ ಮಾಡಿಗಿಡ್ಬಿಟ್ಟೋಳ ಮುಂದಕ್ಕೆ ಅಂತ ದಿಗ್ಲು ದಿಗ್ಲು ಐತೈತೆ. ಹೊಟ್ಟೆಲಿ ಕೆಂಡ ಇಟ್ಕೊಂಡು ಅದೇನು ಪೋಚ್ ಕೊಡ್ತಾರಲ್ಲ ಪೋಜ, ಹಂಗೆ ನೀನ್ ಕೊಡ್ತಿದ್ಯೆ. ಏ ಸಾಕು ಮುಚ್ಚು ಡಬಿಯ.
ಏನ ನೀನು ಎಲ್ಲದಕ್ಕೂ ಒಳ್ಳೆ ಅಪ್ಶಕನ್ ಮಾತಾಡ್ಕೊಂಡು ಕೂತಿರ್ತೀಯಲ್ಲ. ಹೋಗು ಹೋಗು, ಅವನೇನೋ ಚಪ್ರದವ್ನು ಬರ್ತಾನೆ ಈಗ ಹೇಳಿದ್ದೀನಿ, ಬರ್ದವ್ರ್ಗೆ ಅವ್ನಿಗೆ ಏನಿಲ್ಲ, ಅವನ್ನ ಅಡ್ಡಡ್ಡ ಉದ್ದುದ್ದ ಸೀಳ್ಬಿಡ್ತೀನಿ. ಇವಾಗ ಜಾಸ್ತಿ ಮಾತಾಡ್ತಾ ನಿಂತ್ಕೊಳ್ಳೋದು ಬಿಡ, ಹೋಗು. ಹೆಂಗಸ್ರನ್ನೆಲ್ಲ ಕರ್ದಿದ್ಯಾ ತಾನೇ, ಏನೇನು ತಯಾರಿ ಎಲ್ಲ ಮಾಡ್ಕೋಬೇಕು ಮಾಡ್ಕೊಂಡಿದ್ಯಾ? ಅವ್ರಿಗೂ ಮದುವೆಗೆ ಅದ್ಯಾವುದೋ ಡಬ್ಬಿನೋ ಪಬ್ಬಿನೋ ಇಲ್ಲ ಚಿಕ್ಕ ತಟ್ಟೆಯೋ ಲೋಟವೋ ಏನಾಗುತ್ತೋ ಅದನ್ನೆಲ್ಲನೂ ಒಂದು ಈ 150 400 ತರಿಸ್ಬಿಡು, ಸರೋಯ್ತೈತೆ ತಾನೆ. 400 450. ನನ್ನ ತಂಗಿ ಮದುವೆಗೆ ಅಷ್ಟೊಂದು ಜನ ಬರೋದಿಲ್ಲ ಅಂತ ನನಗೇನೋ ಅನಿಸ್ತೈತೆ. ಯಾವುದಕ್ಕೆ ಇರಲಿ ಒಂದು 500 ಹೇಳ್ಬಿಡ್ತೀನಿ ಸರಿನಾ? ಮಿಕ್ಕಿದ್ರು ಮಿಕ್ಲಿ, ಬಂದವ್ರು ಹೋದವ್ರಿಗೆ ಆಮೇಲೆ ಕೊಟ್ಟು ಕಳ್ಸಿದ್ರಾಯ್ತು.
ನಿನ್ ತಂಗಿ ಮದ್ವೆಗೆ ಬಂದ್ರು ಬಂದ್ರು ಜನ. ಹಾ, ಇಂಥ ಬಜಾರಿಗೆ ಅದ್ಯಾ ಪುಣ್ಯಾತ್ಮ ಸಿಕ್ಕಿದಾನೋ ಅಂತ ಜನ ಹುಡಿಕೊಂಡು ಬಂದ್ರು ಬರ್ತಾರೆ. ಹಾ, ಮಾಡ್ಮಾಡು ಊರಿನ ಗೌಡ್ತಿ. ಹಾ, ಮತ್ತೆ ಊರಿನ ಗೌಡ್ರ ಮನೆಗೆ ಬರ್ದಾನೆ ಇದ್ದಾರ. ಹಾ, ಮದ್ವೆಗೆ ಕೇಮೆ ನೋಡು, ಬಟ್ಟೆ ತಕ ಬರ್ತೀನಿ, ನಡ್ ನಡಿ, ಟೈಮ್ ಇಲ್ಲ ನಿನ್ನ ಹತ್ರ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ. ಇನ್ನೂ ನಾನು ಮದ್ವೆಗೆಲ್ಲ ರೆಡಿ ಆಗ್ಬೇಕು, ನಿಂಗಿಂತ ಚೆನ್ನಾಗಿ ಕಾಣಿಸ್ಬೇಕು ನಾನು ಒಂಚೂರು. ಒಂಚೂರು ಅದೇನ ಅದು ಇದೈತಲ್ಲ ನೋಡು, ಉಬ್ಬು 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 ಉಬ್ಬು, ಅದು ಯಾವ್ದೋ ಪಾರ್ಲರಲ್ಲಿ ಏನೋ ಮಾಡ್ತಾರಂತೆ. ಐಬ್ರೋ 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 ಮಾಡಿಸ್ಕೋಬೇಕು, ಕೂದಲು ಕಟ್ ಮಾಡಿಸ್ಕೋಬೇಕು, ಉಗುರು ಕಟ್ ಮಾಡಿಸ್ಕೋಬೇಕು, ಮುಖಕ್ಕೆಲ್ಲ ನೀಟಾಗಿ ಪ್ಯಾಸ್ ಪ್ಯಾಕು ಅದು ಹಾಕಿಸ್ಕೋಬೇಕು, ಟ್ಯಾನು ಟ್ಯಾನು ಫುಲ್ಲು ಕೈ ಕಾಲು ಎಲ್ಲ ಬರ್ನಿಂಗು. ಏನು ಮಾಡಕ್ಕೈತೈತೆ, ಮನೇಲಿ ಇರೋ ಕೆಲಸ ಎಲ್ಲ ಒಬ್ಳೆ ಮಾಡ್ಕೊಂಡು ಸಾಯ್ತಾ ಇದ್ದೀನಿ. ಹಾ, ಮತ್ತೆ ಅಜ್ಜಿ ಗಜ್ಜಿ ಕಂಡಂಗೆ ಕಾಣಿಸ್ಬಿಟ್ಟನೇನಂತ ಭಯ ಆಯ್ತೈತಿ. ಹೋಗ್ಬೇಕು ನಾನು ಬ್ಯೂಟಿ ಪಾರ್ಲರ್ಗೆ. ಆ ಆಂಟಿ ಹೊಸ್ದಾಗಿ ಓಪನ್ ಮಾಡವಳೆ ನಮ್ಮ ಹಳ್ಳಿಲೇ, ಅವಳ ಹತ್ರಕ್ಕೆ ಹೋಗಿ ಎಲ್ಲ ನೀಟಾಗಿ ಮಾಡಿಸ್ಕೊ ಬರ್ತೀನಿ. ತತ್ತಾ ಇಲ್ಲಿ 1000 ರೂಪಾಯಿ.
ಯಪ್ಪ, 1000 ರೂಪಾಯಿ ಏನು ಅನ್ಕೊಂಡಿದ್ಯಾ? ಒಂಚೂರು ಕೂದಲು ಕಟ್ ಮಾಡೋಕ್ಕೆ, ಒಂಚೂರು ಆಣೆ ಉಪ್ಪು ಕಟ್ ಮಾಡೋಕ್ಕೆ, ಉಗುರು ಕಟ್ ಮಾಡೋಕ್ಕೆ, ಈ ಮಕ್ಕಕ್ಕೆ ಅದ್ಯಾನೋ ಸಿಟ್ಟು ಬಳಿತ್ಕೊಂಡು ಅವೆಲ್ಲ ಹೋಗಿಸೋಕ್ಕೆ 1000 ರೂಪಾಯಿ ತತ್ತರ ಮೇಲೆ ನಾನು ಎಲ್ಲ ಮಾಡ್ಕೊಡ್ತೀನಿ, 1000 ರೂಪಾಯಿ ಮಿಕ್ತತೆ. ಒಂದು ಒಂದು ಏನಕ್ಕಾರ ಆಯ್ತದೆ 1000 ರೂಪಾಯಿ. ಏ ನೋಡಿ ನೋಡಿ, 100 200 ಕೇಳ್ತಾಳೆ ಅಂದರೆ 1000 ರೂಪಾಯಿ ಕೇಳ್ತಾಳೆ. ಅವೆಲ್ಲ ಮಾಡಿಸ್ಕೊಳಕ್ಕೆ ನೀನೇನು ಹುಡುಗಿಯಾ? ಇನ್ನೇನು ನಮ್ಮ ಸೊಸೆ ಗಂಡು ಹೆಣ್ಣು ಕೊಡೋಂಗೆ ಆಯ್ತವಳೆ. ನೀನು ನೋಡಿದ್ರೆ ಸರಿಯಾಗಿದೆ ಕಡಿಮೆ. ನೀನು ಈ ವಯಸ್ಸಲ್ಲಿ ಹುಡುಗಿ ಹುಡುಗಿ ಥರ ಆಡೋಕೋದ್ಯಾ ನೀನು?
ಯೋ, ನೀ ಕೊಟ್ಟಿಲ್ಲ ಅಂದ್ರೆ ಆಮೇಲೆ ನೋಡ್ಕೊ, ಆಮೇಲೆ ಏನಿಲ್ಲ ನಿನ್ನ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನ್ ಅನ್ಕೊಂಡಿದ್ಯಾ ನಾನು? ಹಾ, ನಿಂಗಿಂತ ನಿನ್ ತಂಗಿಗಿಂತ ಇನ್ನೂ ನೀ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮನೇಲಿ ಆ ಕೆಲಸ ಈ ಕೆಲಸ ಅಂತ ಎಲ್ಲ ಒಬ್ಳೆ ಮಾಡ್ಕೊಂಡು ಮಾಡ್ಕೊಂಡು ಸಾಯ್ತಿದೀನಿ. ಅಂತದ್ರಲ್ಲಿ ನೀನು ನಂಗೆ 1000 ರೂಪಾಯಿ ಕೊಡ್ನಾರ ನೀನು ತಂಗಿ ಕೇಳತ್ಗೆ? ಹಾ, ಸಾವಿರ ಗಟ್ಲೆ ಕೊಡ್ತೀಯ, 1000 ಅಲ್ಲ 2000 ಅಲ್ಲ ಅಂತ ಹೆಂಡತಿಗೆ 1000 ರೂಪಾಯಿ ಕೊಡ್ನಾರ ನೀನು? ನೀನೊಬ್ನ ಗಂಡ್ಸನೇ ಕೊಟ್ರೆ ಸರಿ, ಆಮೇಲೆ ಏನಿಲ್ಲ. ಇದ್ಯಾಕೆ ಇವರು ಇವರಿಬ್ರು ಜಗಳ ಮಾಡ್ಕೊಂಡು ಕೂತವ್ರಲ್ಲ?
ಏಯ್, ಯಾರ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡರು ನಕ್ಕಿಕ್ಬಿಟ್ರ ಕಣ್ಮಿ. ಗಂಡ್ಸ ಅಂತ ಕೇಳ್ದಿಲ್ಲ, ಗಂಡ್ಸ ಹಾಕಿದಕ್ಕೆ ಒಂದು ಎತ್ತಿ ಆಲೆ ಮೊಮ್ಮಗು ಬರೋಂಗೆ ಆಗವನೆ ಅವನುವೆ. ನೀ ನೋಡಿದ್ರೆ ನೀನು ಗಂಡ್ಸ ಅಂತ ಕೇಳ್ತೀಯ. ನಿನ್ನ ಮಕ್ಕಕ್ಕೆ ತಟ್ಟುದ ಅಂದ್ರೆ ಏನಿಲ್ಲ, ತಟ್ಟೆ ತಟ್ಟೆ ಥರ ಆಗ್ಬಿಡ್ಬೇಕು ನೀನು ಕ್ಯಾನೆ. ಹೋಗ್ಲಿ ಪಾಪ ಅಂತ ಬಿಟ್ಟಷ್ಟು ನೀನು ಬಿಲ್ಡಪ್ ಬಿಲ್ಡಪ್ ಕೊಡ್ತೀಯ ನೀನು.
ಆ? ಏನಾರ ಅನ್ಕೋ, ಏನಾರ ಮಾಡು, ನನಗೆ ನೀನ್ ಕಾಸು ಕೊಟ್ರೇನೆ ಸರಿ, ಇಲ್ಲ ಕಾಸು ಕೊಟ್ಟಿಲ್ಲ ಅಂದ್ರೂ ಬಿಲ್ಕುಲ್ ನಾನು ಒಪ್ಪಕ್ಕಿಲ್ಲ. ಕೊಡ್ತೀಯಾ ಇಲ್ವಾ? ಜಾಸ್ತಿ ಮಾತಾಡ್ಬೇಡ. ಇದ್ಯಾಕ ಬೇ ಗಂಡನ್ ಹಂಗೆ ಎಗ್ರಾಡ್ಕೊಂಡು ಕುಸ್ತಾಡ್ಕೊಂಡು ನಿಂತಿದ್ದೀರಲ್ಲ? ಏ ಇಲ್ಲೋ ಮಗ, ನಿಂಗೇನು ಬುದ್ಧಿ ಇಲ್ವಲ್ಲ? ಮದ್ವೆ ಮನೆ ಕಲ ಇದು ಎಲ್ಲಲ್ಲ ಇನ್ನೂ ಚಪ್ರನೇ ಹಾಕ್ಸಿಲ್ಲ.
ಓ ಗಿರ್ಜಕ ಬಂದ, ಇವಳ್ದೊಂಥರ ಬಿಡು, ಇವಳ್ದಿದ್ದಿದ್ದೆ ಚಾಪ್ರ ಹಾಕೋ ನೀನೇನೋ ಬತ್ತಾನೆ. ಹೇಳಿದ್ದೀನಿ ಮೊಬ್ಗೆ ಬಂದು ಹಾಕ್ಬಿಟ್ಟು ಹೋಗಲ್ಲ ಅಂತ. ಇನ್ನು ಆ ಹುಡ್ಗಂಗೆ ಬೇರೆ ಬಟ್ಟೆ ಕೊಟ್ಬಿಟ್ಟು ಬರಬೇಕು ನಮ್ಮ ಮನೆ ಕಡೆಯಿಂದ. ಇವಳು ನೋಡಿದ್ರೆ ಇಲ್ಲಿ ರಾಮಾಯಣ ಮಾಡ್ಕೊಂಡು ಕೂತಾವಳೆ. ಏ ಒಸಿ ಹೇಳು ಹಂಗೆ.
ಮೇಕ ನೋಡಿಲಿ, ಮನೇಲಿ ಒಬ್ಳೇನೆ ಎಷ್ಟು ಕೆಲಸ ಮಾಡ್ಬಿಟ್ಟು ಆ ಮಗ ಕೈ ಕಾಲೆಲ್ಲ ಒಳ್ಳೆ ಹೆಂಗಾಗ್ ಮಡ್ಗೈತೆ. ಒಂಚೂರು ಆ ಆಂಟಿ ಬ್ಯೂಟಿ ಪಾರ್ಲರ್ ತೆಗ್ದವಳೆಲ್ಲ ನಮ್ಮಳ್ಳಿಲೇ, ಒಂಚೂರು ಏನ ಮಾಡಿಸ್ಕೊಬತ್ತೀನಿ, ಒಂಚೂರು ಚಂದ ಕಾಣಿಸ್ತೀನಿ ಅಂತ 1000 ರೂಪಾಯಿ ಕೇಳಿದ್ರೆ ಈ ನನ್ನ ಮಗನ ಹೊಟ್ಟೆ ಉರಿ ಹೊಟ್ಟೆ ಉರಿ. ನನ್ನನ್ನು ಇವಾಗಲೂ ಎಲ್ಲೋ ಯಾರಾದರೂ ಕಾಳು ಹಾಕ್ಬಿಡ್ತಾರೆ ಅಂತ ಈ ಕುಳ್ಳನ ಮಗನಿಗೆ ಹೊಟ್ಟೆ ಉರಿ. ಇನ್ನು ನಾನೇ ಒಂಚೂರು ಚೆನ್ನಾಗಿ ಕಂಡ್ಬಿಟ್ರೆ, ಇವಳ ತಂಗಿ ಒಂಚೂರು ಡಲ್ಲ ಕಂಡ್ಬಿಟ್ರೆ ಹೊಟ್ಟೆ ಉರಿ ನನ್ನ ಮಗನಿಗೆ, ಅದಕ್ಕೆ ಕೊಡ್ತಾ ಇಲ್ಲ. ಏಲ್ಲ ಮಗ, ಅವಳು ಏನೋ ಚೆನ್ನಾಗಿ ಮಾಡಳಂತೆ ಅಂತ ಕಳ್ಸೋತ್ತಿಗೆ ಏನೋ ಅವಮ್ಮ ತಾನೇ ದಿನ ಹೋದಳೇನು, ಎಲ್ಲೋ ಅಪರೂಪಕ್ಕೆ ಹಿಂಗೆ ಮದ್ವೆ ಪದ್ವೆಗೆ ಹೋಯ್ತಾರೆ. ಪಾಪ ಇರ್ಲಿ ತಗೋ, ಏನಾಗೋಗುತ್ತೆ ಒಂದ್ಸಲಿ ಮಾಡಿಸ್ಕೊಂಡ್ರೆ. ಮತ್ತೆ ಇನ್ಯಾ ಮನೇಲಿ ಇನ್ಯಾ ಇದ್ರಲ್ಲಿ ನಿಮ್ಮ ಮನೇಲಿ ಕಾರ್ಯ ಮಾಡ್ಕೊಂಡಿರಿ, ಕಾರ್ಯ ಪರ್ಯ ಏನಿಲ್ಲ, ಎಲ್ರದ್ದು ಮದ್ವೆ ಮುಗೀತಲ್ಲ, ಇದೇ ತಾನೇ ಕೊನೆ ಮದ್ವೆ, ದಡ್ಗಣ್ಣೆ ಮಾಡಿಸ್ಲಿ ಹೇಳು ತಗೋ. ನಿನ್ನ ಮೊಮ್ಮಗನ ಮೊಮ್ಮಗಳು ಉಡ್ತಾಳೆ, ಆವಾಗೆಲ್ಲೋ ಮಾಡಿಸ್ಕೊಂಡ್ರಾಯ್ತು. ಇವಾಗ ನೀನು ಏನಪ್ಪ ನೀನು ಕೊಟ್ಟು ಕಳ್ಸೋತೆಗೆ ಅದು ಹಿಂದೆ ಮುಂದೆ ನೋಡಿರಲ್ಲ.
ಸರಿ ಆಗಿದ್ದಿ ಕಣಜ್ಜಿ, ನೀನುವೇ ಅವಳಿಗೇನೆ ಸಪೋರ್ಟ್ ಮಾಡ್ಕೊಂಡು ಎಲ್ಲಿ ಬುದ್ಧಿ ಬಿಟ್ಟಿರ ನೀವು ಹೆಣ್ಮಕ್ಳು ಬುದ್ಧಿಯ?
ಕನ್ನಡಿ ಮುಂದೆ ನಿಂತ್ಕೊಂಡ್ರೆ 3 ಅವರ್ ಅಲ್ಲ 6 ಅವರ್ ಆದ್ರೂ ಟೈಮೇ ಗೊತ್ತಾಗಕ್ಕಿಲ್ಲ. ಇನ್ನು ಇವಳಿಗೆ ಒಂದ್ಸಲಿ ನೀವು ರೂಢಿ ಮಾಡಿಕೊಟ್ಬಿಟ್ರೆ ಇನ್ನು ತಿಂಗಳು ಒಂಟ್ರು ಒಂಟ್ಲು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡಿ.